ಐಪಿಎಲ್ होगा, डट करके होगा और देखते हैं, अगर आप गोली चलाओगे तो मोदी गोला चलाएगा।
ಐಪಿಎಲ್ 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 ಎಲ್ಲಿ ನೋಡಿದ್ರೂ ಐಪಿಎಲ್ನದ್ದೇ ಸುದ್ದಿ, ಎಲ್ಲರ ಬಾಯಲ್ಲೂ ಐಪಿಎಲ್ನದ್ದೇ ಚರ್ಚೆ. ಆದ್ರೆ ಈ ಐಪಿಎಲ್ ಅಂದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಕೇವಲ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅಂತ ನೀವು ಅಂದುಕೊಂಡಿದ್ರೆ ಅದು ರಾಂಗ್. ಐಪಿಎಲ್ ಅನ್ನೋದು ನಮ್ಮ ಭಾರತವನ್ನ ಈ ಜಗತ್ತಿನ ಮೋಸ್ಟ್ ಪವರ್ಫುಲ್ ಸಾಫ್ಟ್ ಪವರ್ ದೇಶವನ್ನಾಗಿ ಮಾಡೋಕೆ ಪ್ರಧಾನಿ ಮೋದಿ ಕೈಗೆ ಸಿಕ್ಕಿರೋ ಸೀಕ್ರೆಟ್ ವೆಪನ್, ಅಂದ್ರೆ ರಹಸ್ಯ ಮತ್ತು ಪ್ರಚಂಡ ಅಸ್ತ್ರ. ಸಾಫ್ಟ್ ಪವರ್ ಹಾಗಂದ್ರೇನು? ಭಾರತವನ್ನ ಸಾಫ್ಟ್ ಪವರ್ ದೇಶವನ್ನಾಗಿ ಮಾಡೋಕೆ ಮೋದಿಗೆ ಈ ಐಪಿಎಲ್ ರಾಮಬಾಣ ಆಗಿದ್ದು ಹೇಗೆ? ಕೊಹ್ಲಿ, ರೋಹಿತ್, ಧೋನಿ ಇವರೆಲ್ಲ ಅದೊಂದು ಮಹಾಕನಸನ್ನ ನನಸು ಮಾಡೋಕೆ ಮೋದಿಯ ದಂಡಯಾತ್ರೆಯ ಸೇನಾಧಿಪತಿಗಳಂತೆ ಹೋರಾಡ್ತಾ ಇರೋದು ಯಾಕೆ? ಇಂಪಾರ್ಟೆಂಟ್ಲಿ, ಇನ್ಮುಂದೆ ವರ್ಷಕ್ಕೆ ಒಂದೇ ಐಪಿಎಲ್ ಬದಲು ಎರಡೆರಡು ಐಪಿಎಲ್ ನಡೆಸೋಕೆ ಮೋದಿ ನಿರ್ಧಾರ ಮಾಡಿದ್ದಾರಾ? ಐಪಿಎಲ್ ಎಂಬ ಕ್ರಿಕೆಟ್ ಮಹೋತ್ಸವದ ಹಿಂದಿರೋ ಮೋದಿ ಮಾಸ್ಟರ್ ಪ್ಲಾನ್ಗೆ ಸಂಬಂಧಪಟ್ಟ ಅತ್ಯಂತ ಅಚ್ಚರಿ, ನಿಗೂಢ ಮತ್ತು ರೋಚಕ ವಿಚಾರವೊಂದನ್ನ ಹೊತ್ತು ಮತ್ತೆ ನಿಮ್ಮೆದುರು ಹಾಜರಾಗಿದ್ದೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. Let's continue. ಎರಡು ಸಾವಿರದ ಹತ್ತೊಂಬತ್ತು ಮೇ ಮೂರು, ರಾಜಸ್ಥಾನದ ಕರೋಲಿ. ಸ್ನೇಹಿತರೆ, ಅಂದು ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯ ಮೇ ಮೂರನೇ ತಾರೀಕು ಇಡೀ ದೇಶಾದ್ಯಂತ ಒಟ್ಟೊಟ್ಟಿಗೆ ಎರಡೆರಡು ಉತ್ಸವಗಳು ನಡೀತಾ ಇದ್ವು. ಒಂದು ಐಪಿಎಲ್, ಮತ್ತೊಂದು ಪ್ರಜಾಪ್ರಭುತ್ವದ ಉತ್ಸವ ಲೋಕಸಭಾ ಎಲೆಕ್ಷನ್. ಅಂದು ಮೇ ಮೂರನೇ ತಾರೀಕು ನರೇಂದ್ರ ಮೋದಿ ಚುನಾವಣಾ ಪ್ರಚಾರಕ್ಕಾಗಿ ರಾಜಸ್ಥಾನದ ಕರೌಲಿಗೆ ತೆರಳಿದ್ರು. ಲಕ್ಷಾಂತರ ಜನರ ಎದುರು ಮೋದಿ ಐಪಿಎಲ್ ಹೆಸರು ಹೇಳಿ ಒಂದು ರೋಮಾಂಚನಕಾರಿ ಸ್ಪೀಚ್ ಮಾಡಿದ್ರು. ಕೇಳಿಸ್ಕೊಳ್ಳಿ.
उन्होंने कह दिया दो हज़ार नौ और दो हज़ार चौदह में कि चुनाव है, हम चुनाव में हमारी पुलिस और सुरक्षा के बड़े काम होते हैं, इसलिए हम आईपीएल नहीं करेंगे। भाइयों बहनों, आईपीएल होगा, डट करके होगा और देखते हैं, अगर आप गोली चलाओगे तो मोदी गोला चलाएगा।
ಕೇಳಿಸ್ಕೊಂಡ್ರ? ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರ ನಡೆಸ್ತಾ ಇದ್ದ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯ ನೆಪವೊಡ್ಡಿ ಸೆಕ್ಯೂರಿಟಿ ರೀಸನ್ಸ್ ಕೊಟ್ಟು ಐಪಿಎಲ್ನ ಬೇರೆ ದೇಶಕ್ಕೆ ಶಿಫ್ಟ್ ಮಾಡಿಸಿದ್ರು. ಕಾಂಗ್ರೆಸ್ ಸರ್ಕಾರದ ಆ ನಿರ್ಧಾರಗಳನ್ನ ಕಟುವಾಗಿ ಟೀಕಿಸಿದ್ದ ನರೇಂದ್ರ ಮೋದಿ, ನಾನು ಅಧಿಕಾರದಲ್ಲಿ ಇರುವಷ್ಟು ದಿನ ಎಲೆಕ್ಷನ್ ಮತ್ತು ಐಪಿಎಲ್ ಒಟ್ಟಿಗೆ ನಡೆಯುತ್ತೆ, ಇನ್ನೂ ಅದ್ದೂರಿಯಾಗಿ ನಡೆಯುತ್ತೆ ಅಂತ ಹೇಳಿ ಜನ ರೋಮಾಂಚನಗೊಳ್ಳುವಂತೆ ಮಾಡಿದ್ರು.
आईपीएल होगा, डट करके होगा और देखते हैं, अगर आप गोली चलाओगे तो मोदी गोला चलाएगा।
ಹೌದು, ತಲೆ ಮೇಲೆ ತಲೆ ಬಿದ್ರು ಐಪಿಎಲ್ ನಡೆಸೇ ತಿರ್ತೀನಿ ಅಂತ ಮೋದಿ ಯಾಕೆ ಹೇಳಿದ್ರು ಅನ್ನೋದು ಅಂದು ಯಾರಿಗೂ ಅರ್ಥ ಆಗಿರ್ಲಿಲ್ಲ. ಜಸ್ಟ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೋಸ್ಕರ ಮೋದಿ ಯಾಕಿಷ್ಟು ರಿಸ್ಕ್ ತಗೋತಾ ಇದ್ದಾರೆ ಅಂತ ಎಲ್ಲರೂ ಪ್ರಶ್ನೆ ಮಾಡಿದ್ರು. ಆದ್ರೆ ಮೋದಿಯವರ ಆ ದಿಟ್ಟ ನಿರ್ಧಾರದ ಹಿಂದಿನ ಮಹತ್ವ ಇಂದು ಸಾಬೀತಾಗಿದೆ. ಎಲ್ಲರೂ ಐಪಿಎಲ್ ನ ಜಸ್ಟ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ ರೀತಿ ನೋಡ್ತಾ ಇದ್ರೆ ಮೋದಿ ಮಾತ್ರ ಐಪಿಎಲ್ ನ ಭಾರತವನ್ನ ಪ್ರಬಲಗೊಳಿಸೋಕೆ ಪವರ್ಫುಲ್ ಅಸ್ತ್ರವನ್ನಾಗಿ ಕೈಗೆತ್ತಿಕೊಂಡ್ರು ಮತ್ತು ಅದನ್ನ ಸಾಧಿಸಿ ತೋರಿಸಿದ್ದಾರೆ. ಹೇಗೆ ಅಂತೀರಾ? ನಾನೀಗ ಹೇಳೋ ಒಂದೊಂದು ಅಂಕಿಅಂಶಗಳನ್ನ ಮಿಸ್ ಮಾಡದೆ ನೋಡಿ. Modi I P L master stroke number one.
The economic power house, ದುಡ್ಡಿನ ಸುರಿಮಳೆ. ಕ್ರಿಕೆಟ್ ಆಡಿಸೋದ್ರಿಂದ, ಕ್ರಿಕೆಟ್ ಆಡೋದನ್ನ ತೋರಿಸೋದ್ರಿಂದ ಏನಾಗುತ್ತೆ ಅಂತ ಕೇಳಿದವರಿಗೆ ಮೋದಿ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ. ಐಪಿಎಲ್ ಒಂದು ಬಿಲಿಯನ್ ಡಾಲರ್ ಬೇಬಿ ಆಗಿದೆ. ಐಪಿಎಲ್ ನ ಒಟ್ಟಾರೆ ಮೌಲ್ಯ ಹದಿನಾರು ಬಿಲಿಯನ್ ಡಾಲರ್, ಅಂದ್ರೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಜಸ್ಟ್ ಐಪಿಎಲ್ ಒಂದರಿಂದಲೇ ಭಾರತ ಸರ್ಕಾರಕ್ಕೆ, ಇಂಡಿಯಾದ ಜಿಡಿಪಿಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ. ಮುಖ್ಯವಾಗಿ ಐಪಿಎಲ್ ನಡೆಯೋ ಟೈಮ್ನಲ್ಲಿ ಮುಂಬೈ, ಡೆಲ್ಲಿ, ಬೆಂಗಳೂರು, ಚೆನ್ನೈ, ಅಹಮದಾಬಾದ್ ಸಿಟಿಗಳಲ್ಲಿ ಮೂವತ್ತು ಪರ್ಸೆಂಟ್ ನಷ್ಟು ಟೂರಿಸಂ ಇನ್ಕ್ರೀಸ್ ಆಗ್ತಾ ಇದೆ. ಹೋಟೆಲ್ಗಳಲ್ಲಿ ನಲವತ್ತರಿಂದ ಅರವತ್ತು ಪರ್ಸೆಂಟ್ ನಷ್ಟು ಹೆಚ್ಚು ಬುಕಿಂಗ್ಸ್ ಆಗ್ತಾ ಇವೆ. ಇದೆಲ್ಲದರ ಇಂಡೈರೆಕ್ಟ್ ಬೆನಿಫಿಟ್ ಆಗೋದು ನಮ್ಮ ಭಾರತ ಸರ್ಕಾರಕ್ಕೆ. Modi I P L master stroke number two, I P L's global influence. ಇಪ್ಪತ್ತಕ್ಕೂ ಹೆಚ್ಚಿನ ದೇಶಗಳ ಮೇಲೆ ಇಂಡಿಯಾದ ಹಿಡಿತ. ಐಪಿಎಲ್ ಮತ್ತು ಐಪಿಎಲ್ ಫ್ರಾಂಚೈಸಿಗಳು ಇಂದು ಕೇವಲ ಇಂಡಿಯಾಕ್ಕಷ್ಟೇ ಸೀಮಿತವಾಗಿಲ್ಲ. Australia, England, Dubai, Abu Dhabi, South Africa, Afghanistan, America ಸೇರಿದಂತೆ ಹಲವಾರು ದೇಶಗಳಲ್ಲಿ ಕ್ರಿಕೆಟ್ ಡೆವಲಪ್ಮೆಂಟ್ಗೆ ಐಪಿಎಲ್ ಫ್ರಾಂಚೈಸಿಗಳು ಕೋಟ್ಯಾಂತರ ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿದಾವೆ ಮತ್ತು ಇಂಡೈರೆಕ್ಟ್ ಆಗಿ ಆ ದೇಶಗಳಲ್ಲಿ ತಮ್ಮ ಇನ್ಫ್ಲೂಯೆನ್ಸ್ ಸಾಧಿಸ್ತಾ ಇವೆ. Modi I P L master stroke number three, the magic of I P L live telecast. ಎರಡು ತಿಂಗಳು ಇಂಡಿಯಾ ಮೇಲೆಯೇ ಜಗತ್ತಿನ ಕಣ್ಣು. ಐಪಿಎಲ್ ಲೈವ್ ಟೆಲಿಕಾಸ್ಟ್ ಅನ್ನೋದು ಇಂಡಿಯಾದ ಪಾಲಿಗೆ ಕಾಮಧೇನು ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗಿನ ಸ್ಟ್ರೀಮಿಂಗ್ ರೈಟ್ಸ್ ಜಿಯೋ ಹಾಟ್ ಸ್ಟಾರ್ಗೆ ಭರ್ತಿ ನಲವತ್ತೇಳು ಸಾವಿರ ಕೋಟಿಗೆ ಸೇಲ್ ಆಗಿದೆ. ಅಂಬಾನಿ ಈ ಹಕ್ಕು ಪಡ್ಕೊಂಡಿದ್ದಾರೆ. ನಲವತ್ತೇಳು ಸಾವಿರ ಕೋಟಿ ಕೊಟ್ಟು ಲೈವ್ ಸ್ಟ್ರೀಮಿಂಗ್ ರೈಟ್ಸ್ ಪಡ್ಕೋತಾರೆ ಅಂದ್ರೆ ಅಂಬಾನಿ ಖಜಾನೆಗೆ ಅದಿನ್ನೆಷ್ಟು ದುಡ್ಡು ಹೋಗ್ಬೋದು ಅಂದಾಜಿಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಗತ್ತಿನ ಮೂಲೆ ಮೂಲೆಯಲ್ಲೂ ಐಪಿಎಲ್ ವೀಕ್ಷಣೆ ಮಾಡಿದ್ರು. ಅರವತ್ತು ಕೋಟಿಗೂ ಹೆಚ್ಚು ಮಂದಿ ಐಪಿಎಲ್ ನೋಡಿದ್ರು. ಹಾಗಾಗಿ ಪ್ರಪಂಚದ ಟಾಪ್ ಬ್ರ್ಯಾಂಡ್ಗಳೆಲ್ಲ ಇಲ್ಲಿ ಸ್ಪಾನ್ಸರ್ಶಿಪ್ ಮತ್ತು ಜಾಹೀರಾತನ್ನ ಕೊಡ್ತಾ ಇದ್ದಾರೆ. ಇಂಡೈರೆಕ್ಟ್ ಆಗಿ ಇಂಡಿಯಾಗೆ ಸಾವಿರಾರು ಕೋಟಿ ರೂಪಾಯಿ ಫಾರಿನ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಐಪಿಎಲ್ಗೆ ಈ ನೂರು ಪರ್ಸೆಂಟ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗೆ ಅವಕಾಶ ಮಾಡಿಕೊಟ್ಟಿದ್ದೆ Narendra Modi. Modi I P L master stroke number four, cultural game changer. Bharat ಸಂಸ್ಕೃತಿಯ ಆಧಿಪತ್ಯ. ಈ ವಿಡಿಯೋ ನೋಡಿ. ಪಂಜಾಬ್ ಕಿಂಗ್ಸ್ನ ಹೆಡ್ ಕೋಚ್ ರಿಕಿ ಪಾಂಟಿಂಗ್ ತಮ್ಮ ಟೀಮ್ ಐಪಿಎಲ್ ಗೆಲ್ಲಲಿ ಅಂತ ಪೂಜೆ ಮಾಡಿಸಿದ್ದಾರೆ. ಒಬ್ಬ ವಿದೇಶಿಗ ಬಂದು ನಮ್ಮ ಆಚಾರಗಳನ್ನ ಮಾಡ್ತಾರೆ ಅಂದ್ರೆ ಜಗತ್ತಿಗೆ ಯಾವ ಸಂದೇಶ ಹೋಗುತ್ತೆ? ಇಂಡಿಯಾದ ಸಂಸ್ಕೃತಿಯ ಶ್ರೇಷ್ಠತೆಗೆ ಜಗತ್ತೇ ತಲೆಬಾಗುತ್ತೆ ಅಲ್ವಾ? ಇದಷ್ಟೇ ಅಲ್ಲ, ಐಪಿಎಲ್ ಮೂಲಕ ಇಂಡಿಯಾದ ಆಚಾರ ವಿಚಾರ, ಕಲ್ಚರ್, ಲೈಫ್ ಸ್ಟೈಲ್ ಎಲ್ಲವುಗಳತ್ತ ಇಡೀ ಜಗತ್ತು ವಾಲುತ್ತೆ. ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಪ್ಲೇಯರ್ಸ್ಗಳು ಹಿಂದೂ ಕಲ್ಚರ್ನ ಹೊಗಳೋದು ಇಂಡಿಯಾದ ಕಲ್ಚರಲ್ ಗೇಮ್ ಚೇಂಜರ್ ಆಗುತ್ತೆ. ಇದರಿಂದ ಐಪಿಎಲ್ ಇಲ್ಲದ ಟೈಮ್ನಲ್ಲೂ ಟೂರಿಸಂ ಇನ್ಕ್ರೀಸ್ ಆಗಿ ಇಲ್ಲಿ ವಿದೇಶಿಗರು ಬಂದು ದುಡ್ಡು ಖರ್ಚು ಮಾಡ್ತಾರೆ. ಸಣ್ಣ ಪುಟ್ಟ ಅಂಗಡಿಗಳಿಗೂ ಹೆಚ್ಚಿನ ವ್ಯಾಪಾರ ಆಗುತ್ತೆ. Modi I P L master stroke number five, Kohli, Dhoni, Rohit. I P L ಎಂಬ ಅಸ್ತ್ರ ಹಿಡಿದು ಮೋದಿ ಹಲವಾರು ದೇಶಗಳೊಟ್ಟಿಗೆ ರಾಜತಾಂತ್ರಿಕ ಸಂಬಂಧವನ್ನ ಗಟ್ಟಿ ಮಾಡಿಕೊಂಡಿದ್ದಾರೆ. ಇದೆಲ್ಲಕ್ಕೂ ಮುಖ್ಯವಾಗಿ ಜಗತ್ತಿನ ಯುವಕ ಯುವತಿಯರು ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ಗಳನ್ನ ರೋಲ್ ಮಾಡೆಲ್ಗಳಾಗಿ ಸ್ವೀಕರಿಸ್ತಾ ಇದ್ದಾರೆ. ಲೀಡರ್ಶಿಪ್ ಅಂತ ಬಂದಾಗ ಧೋನಿ ಮತ್ತು ರೋಹಿತ್, ಫಿಟ್ನೆಸ್, ಕಮಿಟ್ಮೆಂಟ್, ಅಚೀವ್ಮೆಂಟ್ ಅಂತ ಬಂದಾಗ ಕೊಹ್ಲಿ. ಹೀಗೆ ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ಗಳ ಮೂಲಕ ಇಂಡಿಯಾ ಜಗತ್ತಿನ ಯೂತ್ಸ್ಗೆ ಇನ್ನೂ ಹತ್ತಿರ ಆಗ್ತಾ ಇದೆ. ಇಂಡಿಯಾದ ಘನತೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಮೋದಿನೇ ದೊಡ್ಡ ಗ್ಲೋಬಲ್ ಬ್ರ್ಯಾಂಡ್. ಅಂತಹದ್ರಲ್ಲಿ ಮೋದಿ ಕೈಗೆ ಈ ಐಪಿಎಲ್ ಅನ್ನೋ ವೆಪನ್ ಸಿಕ್ಕರೆ ಸುಮ್ಮನೆ ಬಿಡ್ತಾರಾ? ಈಗ ಮೋದಿಯವರ ಮಹಾಕನಸು ಏನ್ ಗೊತ್ತಾ? ಈ ಐಪಿಎಲ್ ನ ಮುಂದೆ ಇಟ್ಕೊಂಡು ಇಂಡಿಯಾನ ಜಗತ್ತಿನ ಪವರ್ಫುಲ್ ಸಾಫ್ಟ್ ಪವರ್ ದೇಶವನ್ನಾಗಿ ಮಾಡೋದು. ಅದರಲ್ಲಿ ಮೋದಿ ಆಲ್ಮೋಸ್ಟ್ ಅಂತಿಮ ಘಟ್ಟದಲ್ಲಿದ್ದಾರೆ. ಅಷ್ಟಕ್ಕೂ ಏನಿದು ಸಾಫ್ಟ್ ಪವರ್ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಯಾವ ದೇಶ ಹಣ, ಮಿಲಿಟರಿ ಶಕ್ತಿಯನ್ನ ಬಳಕೆ ಮಾಡದೆಯೇ ಜಗತ್ತನ್ನ ಕಂಟ್ರೋಲ್ ಮಾಡುತ್ತೋ ಅದುವೇ ಸಾಫ್ಟ್ ಪವರ್. ಮೇಲೆ ಹೇಳಿದ್ನಲ್ಲ, ಅವೆಲ್ಲವೂ ಸಾಫ್ಟ್ ಪವರ್ನ ಎಕ್ಸಾಂಪಲ್ಗಳು. ಈಗ ಮೋದಿಯವರ ಟಾರ್ಗೆಟ್ ಇದೇನೆ, ಐಪಿಎಲ್ ಈ ಟಾರ್ಗೆಟ್ ರೀಚ್ ಆಗೋಕೆ ಮೋದಿ ಕೈಗೆ ಸಿಕ್ಕಿರೋ one of the powerful weapon. India I P L ಮೂಲಕ ಸಾಫ್ಟ್ ಪವರ್ ಆಗಿಯೇ ಆಗುತ್ತೆ ಅನ್ನೋದಕ್ಕೆ ಪಕ್ಕಾ ಎಕ್ಸಾಂಪಲ್ ಕಳೆದ ವರ್ಷ ಅಮೆರಿಕದಲ್ಲಿ ನಡೆದ ಟಿ ಟ್ವೆಂಟಿ ವರ್ಲ್ಡ್ ಕಪ್. ಯಾಕಂದ್ರೆ ಐಪಿಎಲ್ ಕ್ರಿಕೆಟ್ ಟೂರ್ನಮೆಂಟ್ ಮೂಲಕ ಇಂಡಿಯಾ ತನ್ನ ಪ್ರಾಬಲ್ಯವನ್ನ ಬೆಳೆಸ್ಕೊಳ್ತಾ ಇರೋದನ್ನ ಗಮನಿಸಿದ ಅಮೆರಿಕ ತಾನೂ ಕೂಡ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡ್ತೀನಿ ಅಂತ ಐಸಿಸಿ ಎದುರು ಅಂಗಲಾಚಿ ಬೇಡ್ಕೊಂಡಿತ್ತು. ಅದಕ್ಕೆ ಬಿಸಿಸಿಐ ಒಪ್ಪಿಗೆ ಕೊಟ್ಟ ಮೇಲಷ್ಟೇ ಐಸಿಸಿ ಒಪ್ಪಿಕೊಂಡಿತ್ತು. ಯಾಕಂದ್ರೆ ಇದೇ ರೀತಿ ಸಾಫ್ಟ್ ಪವರ್ ಆಗೋ ಮೂಲಕವೇ ಅಮೆರಿಕ ಇಂದು ಸೂಪರ್ ಪವರ್ ಆಗಿರೋದು. ಈಗ ಮೊದಲು ಸಾಫ್ಟ್ ಪವರ್ ಆಗಿ ನಂತರ ಸೂಪರ್ ಪವರ್ ಆಗೋ ಸರದಿ ಇಂಡಿಯಾದು. ಮೋದಿಯೇ ಈ ದಂಡಯಾತ್ರೆಯ ಸೂತ್ರಧಾರಿ, ಶತಕೋಟಿ ಭಾರತೀಯರೇ ಸೈನಿಕರು ಮತ್ತು ಐಪಿಎಲ್ ಅನ್ನೋದು ಈ ಮಹಾಸಂಗ್ರಾಮದ ಒಂದು ಬ್ರಹ್ಮಾಸ್ತ್ರ. So let's celebrate I P L. ಮತ್ತೆ ಸಿಗೋಣ.
ಐಪಿಎಲ್ होगा, डट करके होगा और देखते हैं, अगर आप गोली चलाओगे तो मोदी गोला चलाएगा।
आप लोग पूरा दस दस गेम जीत के आए हो, ये तो होता रहता है। मुस्कुराइए भाई, देश आप लोगों को देख रहा है। हाँ, मैंने सोचा मिल लूँ सबको। होता है। कहा राहुल, कैसे हैं? चलिए, आप लोग मेहनत बहुत की है, लेकिन कहा बाबू?